ಎಲ್ರಿಗೂ ನಮಸ್ಕಾರ. ನಾನು ಕಾಶ್ಮೀರಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತು 22nd April. ಪಹಲ್ಗಾಮಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅಂತ ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತೀರ. ಮೋಸ್ಟ್ 20ಕ್ಕೂ ಹೆಚ್ಚು ಜನ ಟೂರಿಸ್ಟ್ನ ಟೆರರಿಸ್ಟ್ ಅವ್ರು ಕೊಂದಿದ್ದಾರೆ. ಸೊ ಇಂಥ ಕ್ರಿಟಿಕಲ್ ಸಿಚುವೇಷನಲ್ಲಿ ಎಂಥವರೇ ಆಗಲಿ, ನ್ಯೂಸ್ ನೋಡಿದವರು, ಫ್ಯಾಮಿಲಿ ಅಂದರೆ ಬೇರೆ ಕಡೆ ಇರೋರು, ಸೊ ಫ್ಯಾಮಿಲಿ ಮೆಂಬರ್ಸ್ ಇಲ್ಲಿ ಬಂದಿರೋಂಥ ಟೂರಿಸ್ಟ್ಗಳಿಗೆ ಕಾಲ್ ಮಾಡಿ ಇಂಥ ಸಿಚುವೇಷನಲ್ಲಿ ಇಲ್ಲಿ ಇರಬೇಡಿ, ವಾಪಸ್ ಬನ್ನಿ ಅಂತ ಹೇಳೇ ಹೇಳ್ತಾರೆ. ಸೊ ಅವ್ರಿಗೂ ಒಂದು ಟೆನ್ಷನ್ ಇರುತ್ತೆ ನ್ಯೂಸಲ್ಲಿ ಇದನ್ನೆಲ್ಲ ನೋಡಿ. ಸೊ ವಾಪಸ್ ಹೋಗೋದಕ್ಕೆ ಏರ್ಲೈನ್ಸ್ ಪ್ರೈಸ್ ಚೆಕ್ ಮಾಡಿದ್ರೆ ಫ್ಲೈಟ್ ಟಿಕೆಟು 1 ಟು ಡಬಲ್ ರೈಸ್ ಮಾಡಿಟ್ಟಿದ್ದಾರೆ. ನಾನು ಬೆಂಗಳೂರಿಂದ ಶ್ರೀನಗರ್, ಶ್ರೀನಗರ್ to Bangalore up and down ticket ನನಗೆ 30,000 ಆಗಿತ್ತು. ಈಗ ಜಸ್ಟ್ ನಾನು ನಾಳೆ ಫ್ಲೈಟ್ ಟಿಕೆಟ್ಸ್ ಚೆಕ್ ಮಾಡ್ತಿದ್ದೆ. ನಾಳೆ ಜಸ್ಟ್ ನಾನು ಶ್ರೀನಗರಿಂದ ಬೆಂಗಳೂರಿಗೆ ಹೋಗೋದಕ್ಕೆ ಬರೀ ಒನ್ ಸೈಡೇ 31ರಿಂದ 32,000 ನನಗೆ ಆಗ್ತಿದೆ. ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ಫ್ಲೈಟ್ನ ಶ್ರೀನಗರ್ ಟು ಬೆಂಗಳೂರು ನಾಳೆ 23rd ಏಪ್ರಿಲ್ಲಿ ಚೆಕ್ ಮಾಡ್ತಿದ್ದೀನಿ. Sort by cheapest flight ಯಾವುದು ಅಂದರೆ ₹28,888 ತೋರಿಸ್ತಿದೆ. ಇದು ಫೈನಲ್ ಪ್ರೈಸ್ ಅಲ್ಲ ಆ್ಯಕ್ಚುಲಿ ಇದೆಲ್ಲ. ಇದಕ್ಕೆ ಇನ್ನೂ ಟ್ಯಾಕ್ಸ್ ಎಲ್ಲ ಆ್ಯಡ್ ಆಗಿ 31ರಿಂದ 32,000 ಆಗುತ್ತೆ ಒಂದು ಸೈಡ್ ಟಿಕೆಟು. ನಾನು ಆ್ಯಕ್ಚುಲಿ ಬರ್ತಾ ಅಪ್ ಆ್ಯಂಡ್ ಡೌನ್ ನನಗೆ 30 ಆಗಿತ್ತು. ನಾನು ಇಲ್ಲಿ ಬರೋಕ್ಕೂ ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ದೆ. ಬಟ್ ಈಗ ಒನ್ ಸೈಡೇ ನನಗೆ 32,000 ಆಗ್ತಿದೆ. ಸೊ ಇಂಥ ಸಿಚುವೇಷನಲ್ಲಿ ಗೌರ್ಮೆಂಟ್ ಅವರು ಏರ್ಲೈನ್ಸ್ ಬಗ್ಗೆ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಲೈಕ್ ಅಟ್ಲೀಸ್ಟ್ ಇಂಥ ಕ್ರಿಟಿಕಲ್ ಸಿಚುವೇಶನ್ ಇದೆ, ಏರ್ಲೈನ್ಸ್ ಕೂಡ ಅರ್ಥ ಮಾಡಿಕೊಂಡು ಒಂದು ರೀಸನೇಬಲ್ ಪ್ರೈಸಲ್ಲಿ ಕೊಟ್ಟರೆ ಇಲ್ಲಿ ಬಂದಿರತಕ್ಕಂಥ ಟೂರಿಸ್ಟಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಇಂಥ ಸಿಚುವೇಷನ್ನಲ್ಲಿ ಇವ್ರದ್ದು ಪ್ರೈಸ್ನೆಲ್ಲ ಅಡ್ವಾಂಟೇಜ್ ಆಗಿ ತಗೋಬಾರ್ದು. ಸೊ ಇದೊಂದು ಗೌರ್ಮೆಂಟಿಗೆ ನಾನು ಒಂದು ಮನವಿ ಮಾಡ್ಕೊತೀನಿ.